Hey, hello, hi guys, ಮತ್ತೊಮ್ಮೆ ಬಹಳ ದಿನಗಳ ನಂತರ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಈ ವಿಡಿಯೋ ಮಾಡ್ತಿರೋ ಕಾರಣ ಏನಂತ ಅಂದರೆ, ಅದೊಂದು ಲೈನ್ ಇದೆ, "People will watch us but don't like us" ಅಂತ. ತುಂಬ ಜನ ನೋಡ್ತಿದ್ದಾರೆ, ಲೈಕ್ಸ್ ಬರ್ತಿದೆ, ವ್ಯೂಸ್ ಬರ್ತಿದೆ, ಆದರೂ ಏನೋ ಒಂದು ಮಿಸ್ಸಿಂಗ್ ಅನ್ನಿಸ್ತಿತ್ತು. ಇವತ್ತು ವಿಡಿಯೋ ಮಾಡ್ತಿರೋದು ಏನು ಕಾರಣ ಅಂದರೆ, ಡೈಲಿ ರೊಟೀನ್ ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗು, ಬಂದು ಮಲ್ಕೋ, ಇಷ್ಟೇ ಆಗಿಬಿಟ್ಟಿದೆ. ಸೊ ಇನ್ಮೇಲೆ ಅದಕ್ಕೆ ಡೈಲಿ ಒಂದು ಐದು ನಿಮಿಷದ ವಿಡಿಯೋ ಮಾಡಾಕೋಣ ಅಂತ. ಅಂದರೆ ನನ್ನ ನಾನು ಎಂಗೇಜಾಗಿ ಇಟ್ಕೊಳ್ಳೋಕ್ಕೆ, ಯೂಟ್ಯೂಬ್ ಚಾನಲ್ ಬಿಲ್ಡ್ ಮಾಡೋಕ್ಕೆ. ಇವತ್ತು ಈ ವಿಡಿಯೋ ಹಾಕ್ತೀನಲ್ವೋ ಗೊತ್ತಿಲ್ಲ. ಇನ್ ಕೇಸ್ ಹಾಕಿದ್ರೆ ಈ ವಿಡಿಯೋ ನೋಡಿ, ಆಮೇಲೆ ಇನ್ ಕೇಸ್ ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡಿ, ಕಂಟಿನ್ಯೂ ಮಾಡು. ಕಮೆಂಟಲ್ಲಿ ಹೇಳಿ ಯಾವುದ್ರ ಬಗ್ಗೆ ಮಾತಾಡಬೇಕು. ನನಗೆ ಗೊತ್ತಿರೋರು ತುಂಬ ಜನ ಇದ್ದೀರಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ, ನನ್ನ ಕಾಂಟ್ಯಾಕ್ಟಲ್ಲಿ ಹೆಂಗು ಲಿಂಕ್ ಶೇರ್ ಮಾಡ್ತೀನಿ ನಾನು. ಇಂಟ್ರೆಸ್ಟಿಂಗ್ ಏನಾದ್ರು ಅನಿಸಿದ್ರೆ ಮಾಡೋಣ ನಾಳೆಯಿಂದ. ಡೈಲಿ ಇದು ಮಲ್ಕೊಂಡು ಇದೇ ಟೈಮ್ ವೇಸ್ಟ್ ಮಾಡೋದಾಗಿದೆ, ಏನೋ ಒಂದು ಮಾಡಬೇಕಲ್ಲ, ಕೆಲ್ಸಕ್ಕೆ ಹೋಗಿ ಬರೋದಿದ್ದಿದೆ. ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. Will start from today. Signing off, Charlie Sanju.